ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನಿಮಗೆ ಮನೆಯಲ್ಲಿ ತುಂಬ ಹೇರಳವಾಗಿ ಕೂದಲು ಬೆಳಿಬೇಕು ಅಂದರೆ ನಾವು ಯಾವ ಮನೆಯಲ್ಲಿ ಸುಲಭವಾಗಿ ಮನೆಯ ಮದ್ದನ್ನು ನಾವು ಯಾವ ರೀತಿ ತಯಾರು ಮಾಡ್ಕೊಬೇಕು, ಹೋಮ್ ರೆಮಿಡಿಯನ್ನು ನಾವು ಯಾವ ರೀತಿ ತಯಾರು ಮಾಡ್ಕೋಬೇಕು ಅನ್ನೋದನ್ನು. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರಿಗಾಗಿರ್ಬೋದು, ಪುರುಷರಿಗಾಗಿರ್ಬೋದು ತುಂಬಾ ಹೇರ್ ಫಾಲ್ ಆಗ್ತಾ ಇರುತ್ತೆ, ಕೂದಲು ಕಟ್ಟಾಗಿ ತುಂಡಾಗಿ ಉದುರ್ತಾ ಇರುತ್ತೆ. ಅದಕ್ಕೆ ನಾವು ಮನೆಯಲ್ಲಿ ಯಾವ ರೀತಿ ಮನೆಯಲ್ಲಿ ತಯಾರು ಮಾಡ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಯೋಣ. ಹಾಗೆಯೇ ಉದುರಿರುವ ಕೂದಲು ಮತ್ತೆ ನಿಮಗೆ ಬೆಳಿಬೇಕು ಅಂದರೆ ಮನೆಯಲ್ಲೇ ನೀವು ಇದನ್ನು ತಯಾರು ಮಾಡಿಕೊಂಡು ಒಂದು ವಾರ ಹದಿನೈದು ದಿವಸ ಇದನ್ನು ಲೇಪನೆ ಮಾಡಿದ್ದೆ ಆದರೆ ನಿಮಗೆ ತುಂಬ ಬೇಗನೆ ಕೂದಲು ಬೆಳೆಯುತ್ತೆ. ಹಾಗೆಯೇ ತುಂಡಾಗಿ ಕಟ್ಟಾಗಿ ಉದುರುವುದು, ಹಾಗೆ ನಿಮಗೆ ತಲೆಯ ಕೂದಲೆಲ್ಲ ಉದುರಿ ನಿಮಗೆ ಬಿಳಿ ಕೂದಲಾಗುವುದು, ಕಪ್ಪನ್ನು ಆಗೋದಕ್ಕೆ ಬೇಗ ಕುಳಿ ತುಂಬ ಸಿಂಪಲ್ಲಾದ ಹೋಮ್ ರೆಮಿಡಿ ಇದು. ಯಾವ ರೀತಿ ಮಾಡ್ಕೊಳ್ಬೇಕು ಅಂದರೆ, ಇದು ಅಕ್ಕಿಯನ್ನು ನಾವು ನೆನೆ ಇಟ್ಬಿಟ್ಟು ಅದನ್ನು ಒಂದು ಸಲ ತೊಳೆದು ಅದನ್ನು ಚೆನ್ನಾಗಿ ಕೂದಲ ಬುಡದಿಂದ ಇದನ್ನು ಏರ್ ಮೇಲ್ಗಡೆಗೆ ಪಾಲಿಶ್ ಮಾಡಿದರೆ ಕೇವಲ ಮೂರೇ ಮೂರು ಪದಾರ್ಥಗಳಿಂದ ನಾವು ಯಾವ ರೀತಿ ನಾವು ತಯಾರು ಮಾಡ್ಕೊಳ್ಳೋದು. ಹಾಗೇ ಸ್ನೇಹಿತರೆ, ವಿಡಿಯೋ ಇಷ್ಟವಾದರೆ ನಿಮಗೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲನ್ನು ಮೊಟ್ಟ ಮೊದಲ ಬಾರಿ ನೋಡ್ತಿದ್ದೀರಾ ಅಂದರೆ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, ನೀವು ಮನೆಯಲ್ಲಿ ಯೂಸ್ ಮಾಡುವಂಥ ರೈಸ್ ಯಾವುದೇ ಆಗಿದ್ರೂ ಪರವಾಗಿಲ್ಲ, ಅದನ್ನು ನಾವು ಮೊದಲಿಗೆ ಈಗ ಮೂರು ಚಮಚ ರೈಸನ್ನು ತೆಗೆದುಕೊಂಡಿದ್ದೀನಿ. ಅಕ್ಕಿಯನ್ನು ತೆಗೆದುಕೊಂಡ್ಬಿಟ್ಟು ಇದಕ್ಕೆ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕಬೇಕು. ಕಾಲು ಲೋಟ ಅಷ್ಟೇ ಹಾಕಬೇಕು, ಜಾಸ್ತಿ ನೀರನ್ನು ಹಾಕ್ಬಾರ್ದು. ಇದರಲ್ಲಿ ಪಾಲಿಶ್ ಮಾಡಿರುವುದಾಗಿರ್ಬೋದು ಮತ್ತು ಕೆಮಿಕಲ್ ಮಿಶ್ರಣವಾಗಿರುವುದನ್ನು ಒಂದು ಎಲ್ಲ ಹೋಗಲಿಕ್ಕೆ ಒಂದು ಸಲ ತೊಳ್ಕೊಂಬಿಟ್ಟು ಚೆನ್ನಾಗಿ ತೊಳೆದು ಆ ನೀರನ್ನು ಚೆಲ್ಲಿಬಿಟ್ಟು ಮತ್ತೆ ಇದನ್ನು ನೆನೆ ಇಡಬೇಕು. ಮತ್ತು ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಯೂಸ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಇಲ್ಲ ಎರಡು ತಾಸು ನೆನೆ ಇಟ್ಟರೆ ಸಾಕು. ಇದನ್ನು ಎರಡು ತಾಸಿನವರೆಗೂ ಇದನ್ನು ನೀರಿಗೆ ತೊಳೆದಿರುವ ಅಕ್ಕಿಗೆ ಮತ್ತೆ ಕಾಲು ಲೋಟ ನೀರನ್ನು ಹಾಕಿ ನೆನೆ ಇಟ್ಟು, ನೆನೆ ಇಟ್ಟ ನಂತರ ಇದನ್ನು ಫರ್ಮೆಂಟೆಡ್ ರೈಸ್ ಅಂತ ಹೇಳ್ತಾರೆ. ಈ ರೈಸನ್ನು ತೆಗೆದು ಮತ್ತು ನೀರನ್ನು ತೆಗೆದಾದ ನಂತರ ಆ ಉಳಿದಿರುವ ರೈಸನ್ನು ಮಿಕ್ಸಿ ಹಾಕಿಬಿಟ್ಟು ನೀವು ಮುಖಕ್ಕೆ ಲೇಪನೆ ಕೂಡ ಮಾಡ್ಕೋಬೋದು. ಪಿಂಪಲ್ಸು, ಡಾರ್ಕ್ ಇರುವಂಥವ್ರಿಗೆ ಮತ್ತು ಪಿಗ್ಮೆಂಟೇಷನ್ ಇರುವಂಥವ್ರು ಮತ್ತು ಬೊಂಗು ಇರುವಂಥವ್ರಿಗೆ ಇದನ್ನು ಹಚ್ಚೋದ್ರಿಂದ ತುಂಬ ಬೇಗನೆ ಆ ಬೊಂಗು ಮತ್ತು ಕಲೆ ಮತ್ತು ಗುಳಿ ಗುಳ್ಳೆ ಇರುವಂಥದ್ದು ಎರಡು ತಾಸಿನ ನಂತರ ಇದನ್ನು ಸೋಸ್ಕೊಂಡ್ಬಿಟ್ಟು ನಾವು ಅಕ್ಕಿ ಬೇರೆ ಇರುವುದನ್ನು ಮಿಕ್ಸಿ ಹಾಕ್ಕೊಂಡ್ಬಿಟ್ಟು ಮುಖಕ್ಕೆ ಲೇಪನೆ ಮಾಡ್ಬೋದು. ಇದನ್ನು ಅಕ್ಕಿನ ನೀವು ಮಿಕ್ಸಿ ಹಾಕ್ಕೊಂಡು ಈ ರೀತಿ ನೀವು ಪೇಸ್ಟ್ ಥರ ಮುಖಕ್ಕೆ ಎಲ್ಲ ಲೇಪನೆ ಮಾಡಿಕೊಂಡು ಮುಖ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟು ವಾಶ್ ಮಾಡ್ಕೊಳ್ಬೋದು. ಹಾಗೆಯೇ ನೀವು ಇದನ್ನು ನೆನೆಸಿರುವ ಅಕ್ಕಿಯನ್ನು ಸೋಸ್ಕೊಂಡಿರ್ತೀವಲ್ಲ, ಅದನ್ನು ಸೋಸಿರುವಂಥದ್ದು ನೋಡಿ ಈ ರೀತಿಯಾಗಿ ಕಲರ್ ಬಂದಿರುತ್ತೆ. ಈ ಕಲರ್ ಬಂದಿರೋದಕ್ಕೆ ನೀವು ನಿಮಗೆ ಮನೆಯಲ್ಲಿ ಅಲೋವೆರಾ ಇಲ್ಲ, ಅಲೋವೆರಾವನ್ನು ತೆಗೆದುಕೊಂಡ್ಬಿಟ್ಟು ಅಲೋವೆರಾವನ್ನು ಇದಕ್ಕೆ ಆ್ಯಡ್ ಮಾಡಿ ಶಾಪಿಂಗ್ ಮಾಲಲ್ಲಿ ಅಂಗಡಿಗಳಲ್ಲಿ ಸಿಗುತ್ತೆ.
ಒಂದು ತಿಂಗಳ ಸಾಕು. ನೀವು ಈ ರೀತಿಯಾಗಿ ಮೇಲಿನ ಪದರವನ್ನು ತೆಗೆದುಬಿಟ್ಟು ಮಾಡ್ಕೋಬೋದು.
ತೆಗೆದುಕೊಂಡ್ಬಿಟ್ಟು ಅದನ್ನು ಕೂಡ ಒಳಗಡೆ ಇರುವುದು ಎಲ್ಲ ಈ ರೀತಿಯಾಗಿ ತೆಗೆದುಕೊಂಡು ಒಂದು ಎರಡು ಮೂರು ಚಮಚದಷ್ಟು ಇದರಲ್ಲಿ ಚಾಕುವಿನಿಂದ ಸಹಾಯದಿಂದ ಇದನ್ನು ತೆಗೆದುಬಿಟ್ಟು ಆ ನೀರು ಸೋಸಿರುವ ನೀರಿಗೆ ಅಕ್ಕಿಯನ್ನು ನೆನೆ ಇಟ್ಟಿರೋ ನೀರು ಸೋಸಿ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು ನೋಡಿ ಸ್ನೇಹಿತರೆ.
ಇದನ್ನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಅಲೋವೆರಾನ.
ಇದಾದ ನಂತರ ನೀವು ಶಾಂಪು ಮನೆಯಲ್ಲಿ ನೀವು ಯಾವುದೇ ರೀತಿ ಯಾವ ಶಾಂಪು ಯೂಸ್ ಮಾಡ್ತೀರೋ ಅದೇ ಶಾಂಪನ್ನು ತೆಗೆದುಕೊಳ್ಳಿ. ಇಲ್ಲ ಕ್ಲಿನಿಕ್ ಪ್ಲಸ್ ಶಾಂಪು ಅಂತ ಇರುತ್ತೆ, ಅದನ್ನು ತೆಗೆದುಕೊಂಡು ಇದನ್ನು ಒಂದು ಚಮಚದಷ್ಟು ಇದನ್ನು ತುಂಬ ಒಂದು ಚಮಚದಷ್ಟು ತೆಗೆದುಕೊಂಡ್ಬಿಟ್ಟು ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಎರಡರಿಂದ ಮೂರು ನಿಮಿಷ ಇದನ್ನು ಮಿಶ್ರಣ ಮಾಡೋದ್ರಿಂದ ನೆನೆ ಇಟ್ಟಿರುವ ಅಕ್ಕಿಯ ನೀರು ಮತ್ತು ಅಲೋವೆರಾ ಮತ್ತು ಶಾಂಪು ಈ ಮೂರನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಅದನ್ನು ಒಂದು ಐದರಿಂದ ಹತ್ತು ನಿಮಿಷ ನೊರೆ ಬರೋ ಥರ ಇದನ್ನು ಚೆನ್ನಾಗಿ ಇದನ್ನು ಮಿಶ್ರಣ ಮಾಡಬೇಕು. ಚಮಚದ ಸಹಾಯದಿಂದ ಈ ರೀತಿ ನಾವು ಮಾಡ್ತೀವಲ್ಲ, ಈ ರೀತಿ ಮಾಡಿಕೊಂಡು ಚೆನ್ನಾಗಿ ಮಿಶ್ರಣ ಆದ ನಂತರ ಒಂದು ಬ್ರಷನ್ನು ತೆಗೆದುಕೊಂಡ್ಬಿಟ್ಟು ತಲೆಗೆ ಬುಡದಿಂದ ಲೇಪನ ಮಾಡಬೇಕು. ನೋಡಿ, ಬುಡದಿಂದ ಲೇಪನ ಮಾಡಿಕೊಂಡು ನೀವು ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟು ನೀವು ಚೆನ್ನಾಗಿ ಮಸಾಜ್ ಥರ ಮಾಡಿಕೊಂಡು ಸ್ನಾನ ಮಾಡಿ, ಸ್ನಾನ ಮಾಡಿದ ನಂತರ ಕೂದಲನ್ನು ಸ್ವಲ್ಪ ಗಾಳಿಯಲ್ಲಿ ಆರಿಬಿಟ್ಟು ನೀವು ಅದಾದ ನಂತರ ನೀವು ಕೊಬ್ಬರಿ ಎಣ್ಣೆಯನ್ನು ತಲೆಗೆ ಹಚ್ಚಿ ಒಂದು ಒಂದು ಎರಡು ತಾಸು ನಂತರ ನೀವು ಕೊಬ್ಬರಿ ಎಣ್ಣೆಯನ್ನು ಹಚ್ಚೋದ್ರಿಂದ ನಿಮ್ಮ ಕೂದಲು ತುಂಬ ಒಂದು ತಿಂಗಳಲ್ಲೇ ನಿಮ್ಮ ಕೂದಲು ಶೈನಿಂಗ್ ಆಗಿರುತ್ತೆ. ತುಂಬ ತುಂಡಾಗಿ ಉದುರಿರುವಂಥ ಕೂದಲು ಕೂಡ ಮತ್ತೆ ಹೊಸದಾಗಿ ಹುಟ್ಟೋಲಿಕ್ಕೆ ಹುಟ್ಟಲಿಕ್ಕೆ ಕೂಡ ಸಹಾಯ ಆಗುತ್ತೆ. ಒಂದು ಎರಡು ತಾಸು ನೀವು ಬಿಟ್ಟು ಸ್ನಾನ ಮಾಡಬೇಕು ನೋಡಿ ಸ್ನೇಹಿತರೆ. ಈ ರೀತಿಯಾಗಿ ನೀವು ನೋಡಿ ಒಂದು ತಿಂಗಳು ನೀವು ಈ ರೀತಿ ನೀವು ಮಾಡಿದ್ದೇ ಆದರೆ ನಿಮಗೆ ತುಂಬಾ ಹೇರ್ ಗ್ರೋತ್ ಆಗುತ್ತೆ, ತುಂಬ ಶೈನಿಂಗ್ ಬರುತ್ತೆ. ಈ ರೀತಿಯಾಗಿ ನೀವು ಮಾಡ್ಕೊಂಡಿದ್ದೆ ಆದರೆ ನೀವು ನೋಡಿ ಸ್ನೇಹಿತರೆ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನೀವೇ ನಿಮ್ಮ ನಮಗೆ ಕಮೆಂಟ್ ಮಾಡ್ತೀರಾ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you, thank you so much. ಇಂಥದ್ದೇ ಯೂಸ್ಫುಲ್ ವಿಡಿಯೋಗಾಗಿ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.